ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಪಹಲ್ಗಾಮ್ ದಾಳಿ ಆದಮೇಲೆ ಭಾರತ ಪಾಕಿಸ್ತಾನ ನಡುವೆ ದಿನೇ ದಿನೇ ಟೆನ್ಷನ್ ಜಾಸ್ತಿ ಆಗ್ತಾನೆ ಇದೆ. ಈ ನಡುವೆ ಯುದ್ಧ ಆಗಿಬಿಟ್ರೆ ಯಾವ ದೇಶಗಳು ಯಾರ ಪರ ವಹಿಸಬಹುದು ಅನ್ನೋ ಪ್ರಶ್ನೆ ಮೂಡುತ್ತೆ. ಹಾಗಾದರೆ ಯುದ್ಧ ಅಂದರೆ ಭಾರತದ ಪರ ಯಾರೆಲ್ಲ ಇರಬಹುದು? ಭಾರತದ ವಿರುದ್ಧ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋರು ಯಾರು? ನಾವು ಯಾವ ಕಡೆಗೂ ಇಲ್ಲ ಅಂತ ತಟಸ್ಥವಾಗಿ ನಿಲ್ಲೋ ರಾಷ್ಟ್ರಗಳು ಯಾರು? ಯುದ್ಧ ಭೂಮಿಗೆ ಬೇರೆ ದೇಶಗಳು ಇಳಿಯದೇ ಹೋದರೂ ಕೂಡ ಭಾರತಕ್ಕೆ ಏನು ಲಾಭ? ಎಲ್ಲವನ್ನ ಈ ವರದಿಯಲ್ಲಿ ಕಂಪ್ಲೀಟ್ ಆಗಿ ತಿಳ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಭಾರತದ ಪರವಾಗಿ ಯಾರು ನಿಲ್ಲಬಹುದು? ಅಮೆರಿಕ. ಈಗ ಯುದ್ಧ ನಡೆದ್ರೆ ಅಮೆರಿಕ ಭಾರತದ ಪರವಾಗಿ ನಿಲ್ಲಬಹುದು. ಈ ಹಿಂದಿನ ಯುದ್ಧಗಳಲ್ಲಿ, ಅದರಲ್ಲೂ ಕೂಡ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಅಮೆರಿಕ ಪಾಕ್ ಪರವಾಗಿತ್ತು. ಆದರೆ ಈಗ ಸೀನ್ ಚೇಂಜ್ ಆಗಿದೆ. ಅಮೆರಿಕ ಪಾಕಿಸ್ತಾನ ಸಂಬಂಧ ಹಾಳಾಗಿದೆ. ಪಾಕಿಸ್ತಾನ ಚೀನಾದ ಕೈಗೊಂಬೆಯಾಗಿ ಬದಲಾಗಿದೆ. ಅಫ್ಘಾನಿಸ್ತಾನದಿಂದ ಅಮೆರಿಕ ಎಕ್ಸಿಟ್ ಆದಮೇಲೆ ಪಾಕ್ ಅವರಿಗೆ ಅಷ್ಟು ಕೆಲಸಕ್ಕೆ ಬರ್ತಾ ಇಲ್ಲ ಈಗ. ಅದು ಕೂಡ ಒಂದು ಪಾಯಿಂಟ್. ಅದೇ ರೀತಿ ಟ್ರಂಪ್ ಆಡಳಿತದಲ್ಲಿ ಭಾರತ ಮತ್ತು ಅಮೆರಿಕ ಸಂಬಂಧ ಇನ್ನೂ ಚೆನ್ನಾಗಾಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಆಗ್ತಾ ಬಂತು. ಲಾಸ್ಟ್ ಫೈವ್ ಟೆನ್ ಇಯರ್ಸಲ್ಲಿ ತುಂಬ ಸುಧಾರಿಸಿದೆ. ಮತ್ತೊಂದು ಕಡೆ ತನ್ನ ಕಾಂಪಿಟೇಟರ್ ಚೀನಾವನ್ನು ಹಣಿಯೋಕೆ ಅಮೆರಿಕಾಗೆ ಭಾರತ ತುಂಬ ಮುಖ್ಯ. ಈಗ ಆಲ್ರೆಡಿ ಅಮೆರಿಕ ಅಧ್ಯಕ್ಷ ಟ್ರಂಪ್, ಉಪಾಧ್ಯಕ್ಷ ಜೆಡಿ ವಾನ್ಸ್ ಕೂಡ ಪಹಲ್ಗಾಮ್ ದಾಳಿ ಬಗ್ಗೆ ಮಾತನಾಡಿದ್ದಾರೆ, ದಾಳಿಯನ್ನು ಖಂಡಿಸಿದ್ದಾರೆ. ಭಾರತಕ್ಕೆ ಎಲ್ಲ ರೀತಿಯ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ವೈಟ್ ಹೌಸ್ನ ಪ್ರೆಸ್ ಸೆಕ್ರೆಟರಿ ಕ್ಯಾರೋಲಿನ್ ಲಿವಿಟ್ ಮಾತನಾಡಬೇಕಾದ್ರಂತೂ ಭಾರತವನ್ನು ಪಾರ್ಟ್ನರ್ ಅಂತ ಕರೆದಿಲ್ಲ, ಈ ಸಲ ಅಲೈ ಅಂತ ಕರೆದಿದ್ದಾರೆ. ಅವರು ಅಲೈಸ್ ಮತ್ತು ಪಾರ್ಟ್ನರ್ಸ್ ನಡುವೆ ಡಿಫ್ರೆನ್ಶಿಯೇಟ್ ಮಾಡ್ತಾರೆ. ಅಮೆರಿಕನ್ ಸಾಮಾನ್ಯವಾಗಿ ಭಾರತವನ್ನು ಅಲೈ ಅಂತ ಕರೆಯಲ್ಲ. ಯಾರೆಲ್ಲ ಕಾನೂನುಬದ್ಧವಾಗಿ ಶಾಸನಬದ್ಧವಾಗಿ ಅಮೆರಿಕದೊಂದಿಗೆ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೋ, ಅಂದರೆ ಈ ಮಿಲಿಟರಿ ಟ್ರೀಟಿಯನ್ನು ಮಾಡ್ಕೊಂಡಿರ್ತಾರೋ, ನ್ಯಾಟೋ ಮೆಂಬರ್ ಕಂಟ್ರೀಸ್ ಆಗಿರಬಹುದು ಅಥವಾ ಈ ಜಪಾನ್ ಆಗಿರ್ಬೋದು, ಸೌತ್ ಕೊರಿಯಾ ಆಗಿರ್ಬೋದು, ಅವ್ರನ್ನೆಲ್ಲ ಅಲೈಸ್ ಅಂತ ಕರೀತಾರೆ. ಆದರೆ ಭಾರತವನ್ನು ಅವರು ಪಾರ್ಟ್ನರ್ ಅಂತ ಅಷ್ಟೇ ಕರೀತಾ ಇದ್ರು. ಆದರೆ ಮೊದಲ ಬಾರಿಗೆ ಅಮೆರಿಕದ ವೈಟ್ ಹೌಸ್ ಅಲೈ ಅಂತ ಭಾರತವನ್ನು ಕರೆದಿದೆ. ನಮ್ಮ ಅಲೈ ಭಾರತದೊಂದಿಗೆ ನಾವು ಇದ್ದೀವಿ ಅಂತ ಹೇಳಿದೆ. ಹೀಗಾಗಿ ಈ ಸಲ ಯುದ್ಧ ನಡೆದರೆ ಅಮೆರಿಕ ಭಾರತದ ಪರವಾಗಿ ಸಪೋರ್ಟ್ ಮಾಡಬಹುದು. ನೇರವಾಗಿ ಯುದ್ಧಕ್ಕೆ ಬಂದಿಲ್ಲ ಅಂದರೂ ಕೂಡ ಆ ಸಾಧ್ಯತೆ ತುಂಬ ದೂರದ್ದು, ಭಾರತ ಕರೆಯೋದೂ ಇಲ್ಲ. ಆದರೆ ಟೆಕ್ನಾಲಜಿಕಲ್ ಸಪೋರ್ಟನ್ನು ಅಮೆರಿಕ ನಮಗೆ ಕೊಡಬಹುದು ಮತ್ತು ಡಿಪ್ಲೊಮ್ಯಾಟಿಕ್ ಸಪೋರ್ಟನ್ನು ಭಾರತಕ್ಕೆ ಕೊಡಬಹುದು, ಪಾಕ್ ಮೇಲೆ ಪ್ರೆಷರ್ ಹಾಕಬಹುದು ಅಂತ ತಜ್ಞರು ಲೆಕ್ಕಾಚಾರ ಮುಂದಿಡ್ತಾ ಇದ್ದಾರೆ. ಇಸ್ರೇಲ್, ಭಾರತದ ಹಳೆಯ ಮಿತ್ರ ಇಸ್ರೇಲ್ ನಿಸ್ಸಂದೇಹವಾಗಿ ಭಾರತದ ಪರ, ಈ ವಿಚಾರದಲ್ಲಿ ಡೌಟ್ ಬೇಡ. ಪಹಲ್ಗಾಮ್ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದು, ಭಾರತದ ಆತ್ಮರಕ್ಷಣೆಯ ಹಕ್ಕಿಗೆ ನಮ್ಮ ಕಂಪ್ಲೀಟ್ ಸಪೋರ್ಟ್ ಇದೆ, ಭಾರತಕ್ಕೆ ಏನ್ ಬೇಕಿದ್ರೂ ಸಹಾಯ ಮಾಡ್ತೀವಿ ಅಂತ ಘೋಷಿಸಿದೆ. ಸುತ್ತಲೂ ಶತ್ರುಗಳಿಂದ ತುಂಬಿರೋ ರಾಷ್ಟ್ರ, ದಿನ ಬೆಳಗಾದ್ರೆ ಶತ್ರುಗಳೊಂದಿಗೆ ಬಡಿದಾಡ್ತಲೇ ಜೀವಿಸ್ತಾ ಇರುವಂತ ರಾಷ್ಟ್ರ. ಫೋನ್ ಮಾಡಿಬಿಟ್ಟು ಏನ್ ಸಪೋರ್ಟ್ ಬೇಕು, ಎಲ್ಲ ಥರದಲ್ಲೂ ಬರ್ತೀವಿ ಅಂತ ಹೇಳಿ ಭಾರತ ಇಷ್ಟು ದೊಡ್ಡ ರಾಷ್ಟ್ರಕ್ಕೆ ಆ ಪುಟಾಣಿ ಇಸ್ರೇಲ್ ಡೇರಿಂಗ್ ಆಗಿ ಹೇಳಿದೆ. ಪಾಕಿಗಳು ಏನು ಥಿಂಕ್ ಮಾಡ್ತಾರೆ, ಅಯ್ಯೋ ಅವ್ರೇನಾರು ಬೇಜಾರು ಮಾಡ್ಕೊಂಡ್ರೆ, don't care. ಖುದ್ದು Israeli P M Benjamin Netanyahu P M ಮೋದಿಗೆ ಕಾಲ್ ಮಾಡಿ ಈ ರೀತಿ ಹೇಳಿದ್ದಾರೆ, ಘಟನೆಯನ್ನು ಖಂಡಿಸಿದ್ದಾರೆ.
ಇಸ್ರೇಲ್ ಈ ಹಿಂದಿನಿಂದಲೂ ಕೂಡ ಭಾರತದೊಂದಿಗೆ ಒಳ್ಳೆಯ ಸಂಬಂಧ ಹೊಂದಿದೆ, ಮಿಲಿಟರಿ ಸಂಬಂಧವನ್ನು ಹೊಂದಿದೆ. ಭಾರತಕ್ಕೆ ಟೆಕ್ನಾಲಜಿ, ಮಿಲಿಟರಿ ಎಕ್ವಿಪ್ಮೆಂಟ್ ಎಲ್ಲ ಪುಟ್ಟ ರಾಷ್ಟ್ರ ಆದರೂ ಅವ್ರು ಮಾಡಿಕೊಡ್ತಾ ಇದ್ದಾರೆ. ಇಸ್ರೇಲ್ ಮಿಲಿಟರಿ ಶಸ್ತ್ರಾಸ್ತ್ರಗಳಿಗೆ ಭಾರತ ದೊಡ್ಡ ಕಸ್ಟಮರ್. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಸ್ರೇಲ್ನ ಒಟ್ಟು ಶಸ್ತ್ರಾಸ್ತ್ರ ರಫ್ತಿನಲ್ಲಿ ನಲವತ್ತೆರಡು ಪರ್ಸೆಂಟ್ ಭಾರತ ಖರೀದಿ ಮಾಡಿತ್ತಲ್ಲ. Can you imagine? ಇಸ್ರೇಲ್ನ ಒಟ್ಟು ಶಸ್ತ್ರಾಸ್ತ್ರ ರಫ್ತಿನಲ್ಲಿ ನಲವತ್ತೆರಡು ಪರ್ಸೆಂಟ್ ಭಾರತ ಖರೀದಿ ಮಾಡೋದು. ಜೊತೆಗೆ ಇಸ್ರೇಲ್ ಭಾರತಕ್ಕೆ advanced intelligence support, spy satellite data ಎಲ್ಲ ಕೊಡ್ತಾ ಬಂದಿದೆ. ಸೊ ಯುದ್ಧ ಆಗಿಬಿಟ್ರೆ ಇಸ್ರೇಲ್ ಎಲ್ಲ ರೀತಿಯಲ್ಲೂ ಭಾರತಕ್ಕೆ ಸಪೋರ್ಟಿವ್ ಆಗಿ ನಿಲ್ಲುತ್ತೆ. ಇನ್ನು ರಷ್ಯಾ, ಭಾರತದ ಆಪ್ತಮಿತ್ರ ರಾಷ್ಟ್ರಗಳಲ್ಲಿ ರಷ್ಯಾ ಕೂಡ ಒಂದು. ಆದರೆ ಮುಂಚಿನಷ್ಟು ಡೀಪ್ ಇಲ್ಲ, ಈಗ ಚೂರು ಡೈಲ್ಯೂಟ್ ಆಗಿದೆ, ಬಟ್ ಸ್ಟಿಲ್ ಭಾರತದ ಮಿತ್ರರ ಪಟ್ಟಿಯಲ್ಲೇ ಬರುತ್ತೆ, ಒಳ್ಳೆ ಸಂಬಂಧನೇ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಂತೂ ಆವಾಗ ಸೋವಿಯತ್ ಯೂನಿಯನ್ ಇತ್ತು. ಇವಾಗಿನ ರಷ್ಯಾಗೂ ಆಗಿನ ಸೋವಿಯತ್ ಯೂನಿಯನ್ಗೂ ಬಹಳ ವ್ಯತ್ಯಾಸ ಇದೆ. ಪುಟಿನ್ ರಷ್ಯಾನೇ ಬೇರೆ ಥರ. ಬಟ್ ಸ್ಟಿಲ್ ನಾವು ಕಂಪ್ಯಾರಿಸನ್ ತಗೋಬೇಕು ಅಂದರೆ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಭಾರತ ಪಾಕಿಸ್ತಾನ ಯುದ್ಧದ ವೇಳೆ ಪಾಕ್ ಪರವಾಗಿ ಅಮೆರಿಕ ಯುದ್ಧ ಭೂಮಿಗೆ ಇಳಿದಿತ್ತು. ಚೀನಾಗೂ ಪಾಕ್ ಪರವಾಗಿ ಯುದ್ಧ ಕೇಳಿರಿ ಅಂತ ಹೇಳಿ ಕೇಳ್ಕೊಂಡಿತ್ತು. ಎಸ್, ಅಮೆರಿಕ ಚೀನಾವನ್ನು ಪುಷ್ ಮಾಡಿತ್ತು, ಹೋಗ್ರಿ ಯುದ್ಧ ಮಾಡ್ರಿ ಅಂತ ಹೇಳಿ. ಆದರೆ ಭಾರತದ ಪರವಾಗಿ ಸೋವಿಯತ್ ರಷ್ಯಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿತ್ತು. ಅಗ್ರಿಮೆಂಟ್ ಆಗಿತ್ತು ನಮ್ಮ ಮತ್ತೆ ಅಂದರೆ ಸೋವಿಯತ್ ರಷ್ಯಾ ಮತ್ತು ಭಾರತದ ನಡುವೆ, ಒಬ್ಬರ ಪರವಾಗಿ ಒಬ್ಬರು ಮಿಲಿಟರಿ ನೆರವನ್ನು ಕೊಡಬೇಕು ಅಂತ. ಹಾಗಾಗಿ ಅಮೆರಿಕ ಜಾಸ್ತಿ ಅವಾಗ ಆಟ ಆಡೋಕ್ಕಾಗಿರಲಿಲ್ಲ. ಆದರೆ ಈಗ ಸ್ವಲ್ಪ ಕಾಲ ಬದಲಾಗಿದೆ. ಅದಕ್ಕೆ ಹೇಳಿದ್ದು ಪುಟಿನ್ ಕಾಲದ ರಷ್ಯಾ ಬೇರೆ, ಸೋವಿಯತ್ ರಷ್ಯಾ ಬೇರೆ ಅಂತ. ಇವಾಗ ಚೀನಾ ಜೊತೆಗೆ ತುಂಬ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಅಮೆರಿಕ ಸಿಕ್ಕಾಪಟ್ಟೆ ಹೊಡಿತಾ ಇದೆ, ಭಾರತವೂ ಅಮೆರಿಕ ಕ್ಲೋಸ್ ಆಗ್ತಾ ಇದೆ. ಹಾಗಾಗಿ ರಷ್ಯಾ ಕೂಡ ಬೇರೆ ದಾರಿ ಇಲ್ಲದೆ ಚೀನಾ ಕ್ಲೋಸ್ ಆಗ್ತಾ ಇದೆ. ಪಾಕಿಸ್ತಾನದೊಂದಿಗೂ ಸಂಬಂಧವನ್ನು ಚೆನ್ನಾಗಿ ಮಾಡ್ಕೊಳ್ತಾ ಇದೆ. ನಮಗೆ ಯಾವುದೆಲ್ಲ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದೆಯೋ ನಮ್ಮ ಶಸ್ತ್ರಾಸ್ತ್ರ ರಫ್ತುದಾರ ರಷ್ಯಾ, ಆ ಎಲ್ಲವನ್ನು ಆ ಸುಖೋಯಿಂದ ಹಿಡಿದು ಮಿಗ್ಗಿಂದ ಹಿಡಿದು ಆಮೇಲೆ ಎಸ್ ಫೋರ್ ಹಂಡ್ರೆಡ್ ತನಕ ಎಲ್ಲವನ್ನ ಚೀನಾಗೂ ಕೊಟ್ಟಿದೆ. ದುಡ್ಡು ಯಾರು ಕೊಡ್ತಾರೋ ಅವ್ರಿಗೆ ಕೊಡ್ತಾರೆ ಅವರು ಅದನ್ನು. ಆದರೂ ಕೂಡ ರಷ್ಯಾಗೆ ಚೀನಾ ಜೊತೆಗಿದ್ದಷ್ಟು ಒಳ್ಳೆ ಸಂಬಂಧ ಪಾಕ್ ಜೊತೆಗಿಲ್ಲ. ಪರವಾಗಿಲ್ಲ ಅನ್ನೋ ಥರದಲ್ಲಿ ಇತ್ತೀಚೆಗೆ ಸ್ವಲ್ಪ ಚಿಗುರ್ಕೊಂಡಿತ್ತು ಅಷ್ಟೇ. ಬಟ್ ಇನ್ನೂ ಆ ಲೆವೆಲ್ಗೆ ಡೀಪ್ ಕನೆಕ್ಷನ್ ಹೋಗಿಲ್ಲ. ಭಾರತವನ್ನು ಸೈಡಿಗಿಟ್ಟು ಪಾಕನ್ನು ಹೊತ್ಕೊಂಡು ತಿರುಗುವಷ್ಟು ತಲೆಗೆಟ್ಟಿಲ್ಲ ರಷ್ಯಾಗೆ. ಜೊತೆಗೆ ನಮ್ಮ ಗಮನಕ್ಕಿರಲಿ, ಭಾರತ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಪರ್ಮನೆಂಟ್ ಮೆಂಬರ್ಶಿಪ್ ಕೇಳಿದಾಗಲೆಲ್ಲ ರಷ್ಯಾ ಸಪೋರ್ಟ್ ಮಾಡಿದೆ. ಜೊತೆಗೆ ಪಹಲ್ಗಾಮ್ ದಾಳಿಯನ್ನು ರಷ್ಯಾ ಅಧ್ಯಕ್ಷ ಪುಟಿನ್ ಈಗ ಆಲ್ರೆಡಿ ಖಂಡಿಸಿದ್ದಾರೆ. ರಷ್ಯಾದಲ್ಲಿರೋ ಭಾರತದ ರಾಜತಾಂತ್ರಿಕ ಅಧಿಕಾರಿ ವಿನಯ್ ಕುಮಾರ್ ರಷ್ಯಾದ ವಿದೇಶಾಂಗ ಇಲಾಖೆಯ ಉಪಮಂತ್ರಿಯೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಕಾಶ್ಮೀರದಲ್ಲಿ ಭಯೋತ್ಪಾದನೆ ಹತ್ತಿಕ್ಕೋ ವಿಚಾರದಲ್ಲಿ ರಷ್ಯಾ ಕಂಪ್ಲೀಟ್ ಆಗಿ ಭಾರತಕ್ಕೆ ಸಪೋರ್ಟ್ ಮಾಡೋದಾಗಿ ಘೋಷಿಸಿದೆ. ಅಫ್ಘಾನಿಸ್ತಾನ, ತಾಲಿಬಾನಿ ರಾಷ್ಟ್ರ ಅಫ್ಘಾನಿಸ್ತಾನ ಕೂಡ ಈಗ ಆಲ್ರೆಡಿ ಪಹಲ್ಗಾಮ್ ದಾಳಿಯನ್ನು ಖಂಡಿಸ್ತೀವಿ ಅಂತ ಹೇಳಿದೆ. ಈ ನಡುವೆ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಇರಾನ್ಗೆ, ಈ ಮೂರು ರಾಷ್ಟ್ರಗಳಿಗೆ ಭಾರತದ ವಿದೇಶಾಂಗ ಇಲಾಖೆಯಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿರೋ ಎಂ ಆನಂದ್ ಪ್ರಕಾಶ್ ಅವರು ಅಫ್ಘಾನ್ ವಿದೇಶಾಂಗ ಮಂತ್ರಿ ಅಮೀರ್ ಖಾನ್ ಮುಟಾಕಿಯನ್ನ ಭೇಟಿಯಾಗಿ ಮಾತನಾಡಿದ್ದಾರೆ. ಮತ್ತೊಂದು ಕಡೆ ತಾಲಿಬಾನಿಗಳಿಗೂ ಪಾಕಿಸ್ತಾನಕ್ಕೂ ಸಂಘರ್ಷ ಇದೆ. ಪಾಕಿಸ್ತಾನವನ್ನ ಕೂಡ ತಾಲಿಬಾನ್ ತರ ಮಾಡಬೇಡ ಅಂತ ತಾಲಿಬಾನಿಗಳ ಲೆಕ್ಕಾಚಾರ. ಬೇಲಿ ಎಲ್ಲ ಕಿತ್ತು ಬಿಸಾಕ್ತಿದ್ದಾರೆ, ಗಡಿ ಒಪ್ಪಲ್ಲ ನಾವು ಅಂತ. ಪಾಕಿಸ್ತಾನ್ ತಾಲಿಬಾನ್ ಘಟಕಕ್ಕೂ ಸಪೋರ್ಟ್ ಮಾಡ್ತಿದ್ದಾರೆ ಅವರು, ಶಸ್ತ್ರಾಸ್ತ್ರ ಎಲ್ಲ ಕೊಡ್ತಾ ಇದ್ದಾರೆ. ಈ ಪಾಕಿಸ್ತಾನ್ ತಾಲಿಬಾನ್ ಘಟಕದವರು ಪಾಕ್ ಸೈನಿಕರನ್ನ ಬೇಟೆಯಾಡ್ತಿದ್ದಾರೆ. ಸೊ ಸಂಘರ್ಷ ಇದೆ ಅಫ್ಘಾನ್ ತಾಲಿಬಾನ್ಗೂ ಪಾಕಿಸ್ತಾನಕ್ಕೂ ಕೂಡ. ಈ ಹಿಂದೆ ಎರಡ್ ಸಾವಿರದ ಒಂದರಲ್ಲಿ ಅಮೆರಿಕ ಅಫ್ಘಾನಿಸ್ತಾನವನ್ನು ಆಕ್ರಮಿಸಿದಾಗ ಪಾಕಿಸ್ತಾನ ಅಮೆರಿಕಕ್ಕೆ ಹೆಲ್ಪ್ ಮಾಡಿತ್ತು. ಒಂದು ಕಾಲದಲ್ಲಿ ತಾಲಿಬಾನಿಗಳಿಗೆ ಜನ್ಮ ಕೊಟ್ಟಿದ್ದೇ ಅಮೆರಿಕ ಮತ್ತು ಪಾಕ್. ಸೋವಿಯತ್ ರಷ್ಯಾ ಅಫ್ಘಾನಿಸ್ತಾನದಲ್ಲಿದ್ದಾಗ ಅವರ ವಿರುದ್ಧ ಹೋರಾಡೋಕೆ. ಅದಾದಮೇಲೆ ಫುಲ್ ತಾಲಿಬಾನ್ ಅಫ್ಘಾನಿಸ್ತಾನವನ್ನು ಕಂಟ್ರೋಲ್ ಮಾಡ್ತು. ಅಮೆರಿಕದಲ್ಲಿ ಅವಳಿ ಕಟ್ಟಡದ ಮೇಲೆ ದಾಳಿ ಆಯಿತು. ಆಮೇಲೆ ಮತ್ತೆ ಹಳಸ್ತು ಅಮೆರಿಕಾಗೆ, ತಾಲಿಬಾನ್ನ ಹೊಡೆಯಕ್ಕಂತ ಬಂದರು. ಆಗ ಪಾಕಿಸ್ತಾನ ಅಮೆರಿಕ ಜೊತೆ ಸೇರಿ ತಾಲಿಬಾನಿಗಳಿಗೆ ಹೊಡೆದಿತ್ತು. ಆ ಸಿಟ್ಟಿದೆ ತಾಲಿಬಾನಿಗಳಿಗೆ. ಸಂಬಂಧ ಅಷ್ಟು ಚೆನ್ನಾಗಿಲ್ಲ. ಅಫ್ಘಾನ್ ಮುಸ್ಲಿಮರನ್ನ ಪಾಕಿಸ್ತಾನದಿಂದ ಲಕ್ಷಾಂತರ ಜನರನ್ನ ಬಂದೂಕಿನ ನಳಿಕೆಯನ್ನು ತೋರಿಸಿ ಹೆದರಿಸಿ ಓಡಿಸ್ತಾ ಇದೆ ಪಾಕಿಸ್ತಾನ. ಅವರಲ್ಲಿ ಹೋಗಿ ನಿರಾಶ್ರಿತರಾಗ್ತಿದ್ದಾರೆ. ಮತ್ತೆ ಅವರಿಗೆಲ್ಲ ಅಫ್ಘಾನಿಸ್ತಾನ ಜನರಿಗೆ ಪಾಕಿಗಳ ಮೇಲೆ ಸಿಟ್ಟಿದೆ. ಪಾಕಿಸ್ತಾನ ಅಫ್ಘಾನಿಸ್ತಾನ ಮ್ಯಾಚ್ ನಡೆದಾಗ ಸ್ಟೇಡಿಯಂನಲ್ಲೇ ಹೊಡಿತಾ ಇದ್ದಾರೆ ಅಫ್ಘಾನಿಸ್ತಾನದವರು ಪಾಕಿಸ್ತಾನದವರಿಗೆ, ಓಡಿಸಿ ಓಡಿಸಿ ಹೊಡೆದಿದ್ದಾರೆ ಲಾಸ್ಟ್ ಟೈಮ್. ಆ ಲೆವೆಲ್ಗೆ ಜನರಿಗೂ ಸಿಟ್ಟಿದೆ, ತಾಲಿಬಾನಿಗಳಿಗೂ ಸಿಟ್ಟಿದೆ ಪಾಕ್ ಬಗ್ಗೆ. ಏನೋ ಮೆಜಾರಿಟಿ ತಾಲಿಬಾನಿಗಳು ಪಶ್ತೂನಿಗಳು, ಇದು ಪಾಯಿಂಟ್. ಪಾಕಿಸ್ತಾನದ ಒಳಗೂ ಖೈಬರ್ ಪಖ್ತುಂಖ್ವಾ ಅಂತ ಒಂದು ರಾಜ್ಯ ಇದೆ, ಅಲ್ಲೂ ಕೂಡ ಫುಲ್ ಪಶ್ತೂನಿಗಳಿದ್ದಾರೆ. ಅವರೆಲ್ಲ T T P Pakistan Taliban ಘಟಕಕ್ಕೆ ಸಪೋರ್ಟ್ ಮಾಡ್ತಾರೆ ಹೆಚ್ಚಿನವರು. ಸೊ ಅಲ್ಲೆಲ್ಲ ಬಹಳ ಘರ್ಷಣೆ ಇದೆ ಪಾಕಿಸ್ತಾನಕ್ಕೂ ಈ ಟಿ ಟಿ ಪಿ ಅವ್ರಿಗೂ. ಹೀಗಾಗಿ ಭಾರತ ಜೊತೆಗೆ ತಾಲಿಬಾನಿಗಳು ವ್ಯಾಪಾರ ಮತ್ತು ರಾಜತಾಂತ್ರಿಕವಾಗಿ ಒಳ್ಳೆ ಸಂಬಂಧ ಹೊಂದೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಿರಂತರವಾಗಿ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾಗ್ತಾ ಇದ್ದಾವೆ. ನಮ್ಮ ವಿದೇಶಾಂಗ ಇಲಾಖೆ ಅಧಿಕಾರಿಗಳದ್ದು ಅವ್ರದ್ದು ಅಫ್ಘಾನಿಸ್ತಾನದವ್ರದ್ದು ಮೀಟಿಂಗ್ ಆಗ್ತಾ ಇದೆ. ಈಗ ಈ ದಾಳಿ ಆದಮೇಲೆ ಅವ್ರು ಖಂಡಿಸಿದ್ದಾರೆ ಅಫ್ಘಾನಿಸ್ತಾನದವರು ತಾಲಿಬಾನಿಗಳು. ಸೊ ಇದು ಇಂಟ್ರೆಸ್ಟಿಂಗ್. ಭಾರತ ಪಾಕ್ ನಡುವೆ ಸಂಘರ್ಷ ಆದ್ರೆ ಪಾಕಿಸ್ತಾನ ಸಪೋರ್ಟ್ಗೆ ಅಫ್ಘಾನಿಸ್ತಾನ ಹೋಗಲ್ಲ, ಬದಲಾಗಿ ಖೈಬರ್ ಪಖ್ತುಂಖ್ವಾದಲ್ಲಿ ಪಾಕ್ ಸೇನೆಯನ್ನ ಹರಿಯೋಕೆ ಪ್ರಯತ್ನ ಪಡುತ್ತೆ ಇದು ತಾಲಿಬಾನ್. ಜೊತೆಗೆ ಪಕ್ಕದಲ್ಲೇ ಬಲೂಚಿಸ್ತಾನ ಇದೆ, ಅಲ್ಲೂ ಕೂಡ ಬಲೂಚ್ ಲಿಬರೇಷನ್ ಸೇನೆಗೆ ಹೋರಾಡಿ ಸ್ವಾತಂತ್ರ್ಯಕ್ಕೆ ಅಂತೇಳಿ ಶಸ್ತ್ರಾಸ್ತ್ರ ಕೊಟ್ಟು ಸಪೋರ್ಟ್ ಮಾಡಿದ್ರು ಮಾಡಿದ್ರು ತಾಲಿಬಾನಿಗಳು. ಯಾಕಂದ್ರೆ ಅವ್ರ ಸಂಬಂಧ ಚೆನ್ನಾಗಾಗ್ತಿದೆ ಈಗ. ಬಲೂಚಿಗಳು ಮತ್ತೆ ಟಿ ಟಿ ಪಿ ಅವರು ಸೇರ್ಕೊಂಡು, ಪಾಕಿಸ್ತಾನ ತಾಲಿಬಾನ್ ಅವರು ಸೇರ್ಕೊಂಡು ಪಾಕ್ ಆರ್ಮಿ ವಿರುದ್ಧ ಮುಗಿ ಬೀಳ್ತಾ ಇದ್ದಾರೆ. ಸೊ ಅವಕಾಶ ಬಳಸ್ಕೊಂಡ್ರು ಬಳಸ್ಕೊಳ್ತಾರೆ ಇವರು. ಅದು ಬಿಟ್ಟರೆ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಲ್ಲ ತಾಲಿಬಾನಿಗಳು ಈ ಸಲ. ಆಸ್ಟ್ರೇಲಿಯಾ ಅಂಡ್ ಜಪಾನ್ Quad ಕೂಟದಲ್ಲಿ ಭಾರತ ಅಮೆರಿಕ ಜೊತೆಗೆ ಆಸ್ಟ್ರೇಲಿಯಾ ಜಪಾನ್ ಕೂಡ ಇವೆ. ಇಂಡೋ ಪ್ಯಾಸಿಫಿಕ್ ವಲಯ ಸೇರಿದಂತೆ ಸಾಗರ ಭದ್ರತೆ, ಆರ್ಥಿಕ ಸಹಕಾರ ಮತ್ತು ಹಲವು ಕ್ಷೇತ್ರಗಳಲ್ಲಿ ಜೊತೆಗೂಡಿ ಕೆಲಸ ಮಾಡ್ತಿವೆ. ಜಪಾನ್ ಮತ್ತು ಆಸ್ಟ್ರೇಲಿಯಾ ಪ್ರಮುಖವಾಗಿ ಡಿಪ್ಲೊಮ್ಯಾಟಿಕಲಿ ಫ್ರೆಂಡ್ಲಿ ಆಗಿರೋ ಕಂಟ್ರಿಗಳು ಭಾರತಕ್ಕೆ. ಹೀಗಾಗಿ ಭಾರತಕ್ಕೆ ಮಿಲಿಟರಿ ರೂಪದಲ್ಲಿ ಅಂದ್ರೆ ನೇರವಾಗಿ ಯುದ್ಧಕ್ಕೆ ಇಳಿದೇ ಹೋದ್ರೂ ಕೂಡ ಡಿಪ್ಲೊಮ್ಯಾಟಿಕಲಿ ಅವರು ಸಪೋರ್ಟಿವ್ ಆಗಿ ನಿಲ್ತಾರೆ. ಯಾಕಂದ್ರೆ ಟ್ರೇಡ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಸ್ಟ್ರೇಲಿಯಾ ಮತ್ತು ಭಾರತಕ್ಕೆ. ಯುರೋಪಿಯನ್ ರಾಷ್ಟ್ರಗಳು ಫ್ರಾನ್ಸ್, ಜರ್ಮನಿ, ಯುನೈಟೆಡ್ ಕಿಂಗ್ಡಮ್ನಂತಹ ಹಲವು ಯುರೋಪಿಯನ್ ರಾಷ್ಟ್ರಗಳೊಂದಿಗೆ ಭಾರತ ಒಳ್ಳೆ ಸಂಬಂಧ ಹೊಂದಿದೆ. ಅದರಲ್ಲೂ ಫ್ರಾನ್ಸ್ ರಕ್ಷಣಾ ಕ್ಷೇತ್ರದಲ್ಲಿ ಒಳ್ಳೆ ಸಂಬಂಧ ಹೊಂದಿದೆ. ರಫೇಲ್ ಯುದ್ಧ ವಿಮಾನ, ಸ್ಕಾರ್ಪಿಯನ್ ಕ್ಲಾಸ್ ಸಬ್ಮರೀನ್ಗಳನ್ನು ಭಾರತಕ್ಕೆ ರಫ್ತು ಮಾಡ್ತಾ ಬಂದಿದೆ. ಫ್ರಾನ್ಸ್ ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ ಪಿಎಂ ನರೇಂದ್ರ ಮೋದಿಗೆ ಕಾಲ್ ಮಾಡಿದ್ದು, ಘಟನೆಯನ್ನು ಖಂಡಿಸ್ತೀವಿ, ಉಗ್ರರ ವಿರುದ್ಧ ಹೋರಾಟದಲ್ಲಿ ನಾವು ಭಾರತದೊಂದಿಗೆ ನಿಲ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಜರ್ಮನಿ ಕೂಡ ಉಗ್ರ ದಾಳಿಯನ್ನ ಖಂಡಿಸಿದೆ, ಭಾರತದ ಪರ ಅಂತ ಹೇಳಿದೆ. ಯುನೈಟೆಡ್ ಕಿಂಗ್ಡಮ್ ಕೂಡ ಪಹಲ್ಗಾಮ್ ದಾಳಿಗೆ ಕಾರಣರಾದವರನ್ನ ಶಿಕ್ಷಿಸಬೇಕು, ಈ ಹಾದಿಯಲ್ಲಿ ಭಾರತಕ್ಕೆ ಸಂಪೂರ್ಣ ಬೆಂಬಲ ಅಂತ ಹೇಳಿದೆ. ಹೀಗೆ ಹಲವು ದೇಶಗಳು ಭಾರತಕ್ಕೆ ಉಗ್ರರನ್ನ ಸದೆ ಬಡಿಯೋಕೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಹಾಗಂತ ಯುದ್ಧ ಭೂಮಿಗೆ ಬಂದ್ಬಿಡ್ತಾರೆ ಅಂತೆಲ್ಲ, ಡಿಪ್ಲೊಮ್ಯಾಟಿಕಲಿ ಭಾರತಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಅರ್ಥ. ಇವರೆಲ್ಲ ಸಪೋರ್ಟ್ ಮಾಡಿದ್ರೆ ಅಮೆರಿಕಗೂ ಕೂಡ ಭಾರತಕ್ಕೆ ಸಪೋರ್ಟ್ ಮಾಡೋಕೆ ಪ್ರೆಷರ್ ಇನ್ನೂ ಜಾಸ್ತಿ ಆಗುತ್ತೆ. ಪಾಕಿಸ್ತಾನ ಪರವಾಗಿ ಯಾರು ನಿಲ್ಲಬಹುದು? ಚೀನಾ. ಪಾಕಿಸ್ತಾನಕ್ಕಿರೋ ಒಂದೇ ಒಂದು ಧೈರ್ಯ ಅಂದರೆ ಚೀನಾ. ಆದರೆ ಚೀನಾ ಸಪೋರ್ಟ್ ಮಾಡೋ ಡೌಟ್. ಇದುವರೆಗೂ ಕೂಡ ಭಾರತ ಪಾಕ್ ಯುದ್ಧಗಳಲ್ಲಿ ಯಾವತ್ತೂ ಚೀನಾ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿಲ್ಲ. ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಅಮೆರಿಕ ಫೋರ್ಸ್ ಮಾಡಿದ್ರು ಕೂಡ ಚೀನಾ ಸಪೋರ್ಟ್ ಮಾಡಿಲ್ಲ. ಈಗ ನೋಡಿದ್ರೆ ವ್ಯಾಪಾರ ಡಿಪೆಂಡೆನ್ಸಿ ಚೀನಾಗೆ ತುಂಬ ಜಾಸ್ತಿನೇ ಇದೆ ಭಾರತದ ಮೇಲೆ. ಹೀಗಾಗಿ ಪಾಕ್ ನಂಬ್ಕೊಂಡಿದೆ, ಏನಾದರೂ ಕೊಡ್ತಾರೆ, ಚೂರು ಸಹಾಯ ಮಾಡ್ತಾರೆ ಅಂತ. ಬಟ್ ಚೀನಾ ಈ ಟೈಮ್ನಲ್ಲಿ ಪಾಕ್ಗೆ ಸಪೋರ್ಟ್ ಮಾಡೋದು ಡೌಟೆ. ಸೊ ಅತಿ ದೊಡ್ಡ ಹೋಪ್ ಏನಿತ್ತು ಪಾಕಿಸ್ತಾನದ ಚೀನಾ, ಇವಾಗಲೂ ಕೂಡ ಅದೇ ನಂಬ್ಕೊಂಡು ಕೂತ್ಕೊಂಡಿದ್ದಾರೆ ಅವರು. ಬಟ್ ಸಪೋರ್ಟ್ ಸಿಗೋದು ಬಹುತೇಕ ಅನುಮಾನ. ನಿಜ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ಪಾಕಿಸ್ತಾನದ ಸಾರ್ವಭೌಮತೆಗೆ ಧಕ್ಕೆ ಆದರೆ ಅದನ್ನು ರಕ್ಷಿಸಿಕೊಳ್ಳಿಕ್ಕೆ ನಾವು ಅವ್ರಿಗೆ ಜೊತೆಗೆ ನಿಲ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇತ್ತೀಚೆಗೆ ಭಾರತ ಚೀನಾ ಸಂಬಂಧ ಸುಧಾರಿಸ್ತಾ ಬಂದಿತ್ತು. ವಿಶೇಷವಾಗಿ ಟ್ರಂಪ್ ಚೀನಾಗೆ ಚುಚ್ಚೋಕೆ ಶುರು ಮಾಡಿದ್ಮೇಲೆ ಚೀನಾ ಭಾರತದೊಂದಿಗೆ ಕ್ಲೋಸ್ ಆಗಿತ್ತು. ಅಗೇನ್ ವ್ಯಾಪಾರ ಎಲ್ಲ ತುಂಬ ಚೆನ್ನಾಗಾಗ್ತಿದೆ. ಅವರಿಗೆ ಬಹಳ ಟ್ರೇಡ್ ಸರ್ಪ್ಲಸ್ ಇದೆ ಚೀನಾದವರಿಗೆ, ನೂರು ಬಿಲಿಯನ್ ಡಾಲರ್ಗೂ ಅಧಿಕ ಸರ್ಪ್ಲಸ್ ಇದೆ ನಮ್ಮ ಮೇಲೆ. ಫ್ಯೂಚರ್ಗೂ ಕೂಡ ಈ ಬೆಳೀತಿರೋ ಭಾರತದ ಆರ್ಥಿಕತೆ ಅವರಿಗೆ ಇಂಪಾರ್ಟೆಂಟ್ ಆಗುತ್ತೆ ಹೊರತು ಈ ದರಿದ್ರ ರಾಷ್ಟ್ರ ಅವರಿಗೆ ಅಷ್ಟು ಮುಖ್ಯ ಆಗೋದಿಲ್ಲ. ಆದರೂ ಕೂಡ ಸಿಪೆಕ್ ಮಾಡಿದ್ದೀವಿ, ಪಾಕಿಸ್ತಾನದಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಇದೆ ಅನ್ನೋ ಕಾರಣಕ್ಕೋಸ್ಕರ ಸಪೋರ್ಟ್ ಮಾಡ್ತಾರ ಅನ್ನೋ ಅನುಮಾನ ಇದ್ದೇ ಇದೆ. ಆದರೆ ಸಪೋರ್ಟ್ ಮಾಡೋದು ಭಾರತವನ್ನು ಎದುರು ಹಾಕೊಂಡು ಕದ್ದು ಮುಚ್ಚಿ ಮಾಡೋಕ್ಕಂತೂ ಆಗಲ್ಲ. ಮಾಡಿದ್ರೆ ಭಾರತವನ್ನು ಎದುರು ಹಾಕೋಬೇಕು ಚೀನಾ, ಭಾರತದ ಸಂಬಂಧವನ್ನು ಕಡ್ಕೋಬೇಕಾಗತ್ತೆ. ಕದ್ದು ಮುಚ್ಚಿ ಮಾಡೋದು ಕಷ್ಟ ಇದೆ. ಏನೇ ಮೂಮೆಂಟ್ ಆದರೂ ಈಗಿನ ಕಾಲದಲ್ಲಿ ಗೊತ್ತಾಗತ್ತೆ. ಏನೇ ಬಿಲಿಯನ್ ಡಾಲರ್ಸ್, ಒಂದು ಎರಡು ಬಿಲಿಯನ್ ಡಾಲರ್ ಕೊಡಬೇಕಂದ್ರೂ ಕೂಡ ಅಮೆರಿಕ ಗ್ಲೋಬಲ್ ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ಗಳನ್ನು ತುಂಬ ಡಾಮಿನೇಟ್ ಮಾಡುತ್ತೆ. ಸ್ವಿಫ್ಟ್ ಸಿಸ್ಟಮ್ ಎಲ್ಲ ಅಮೆರಿಕ ಮತ್ತು ಮಿತ್ರರ ಡಾಮಿನೇಷನ್ ಇದೆ ಅಲ್ಲಿ. ಟ್ರಾನ್ಸಾಕ್ಷನ್ಸ್ ಎಲ್ಲ ಈಸಿಯಾಗಿ ಪತ್ತೆ ಹಚ್ಚಬಹುದು. ಸೊ ಗೊತ್ತಾಗುತ್ತೆ. ಕದ್ದು ಮುಚ್ಚಿ ಮಾಡೋದು ಕಷ್ಟ, ಓಪನ್ ಆಗಿ ಮಾಡಿದ್ರೆ ಭಾರತದ ಸಂಬಂಧ ಹಾಳಾಗುತ್ತೆ. ಸೊ ಚೀನಾ ಏನು ಮಾಡುತ್ತೆ ಅನ್ನೋದು ನೋಡಬೇಕು. ಅದೇ ಭಯ ಇರೋದು ಪಾಕಿಸ್ತಾನಕ್ಕಿಲ್ಲಿ. ಏನು ಟರ್ಕಿ ಪಾಕಿಸ್ತಾನದ ಪರವಾಗಿ ನೇರವಾಗಿ ಬರಬಹುದಾದ ಸಾಧ್ಯತೆ ಇರೋ ಏಕೈಕ ರಾಷ್ಟ್ರ ಅಂತ ಹೇಳಿದ್ರೆ ಟರ್ಕಿ. ಪಾಕಿಸ್ತಾನ ಮತ್ತು ಟರ್ಕಿ ಸಂಬಂಧ ಇತ್ತೀಚೆಗೆ ತುಂಬಾ ಚೆನ್ನಾಗಿದ್ದಾವೆ. ಎರಡು ರಾಷ್ಟ್ರಗಳು ಸೇರಿಕೊಂಡು ಯುದ್ಧ ವಿಮಾನಗಳನ್ನು ನಿರ್ಮಾಣ ಮಾಡ್ತೀವಿ ಅಂತ ಕೂಡ ಹೊರಟಿದ್ದಾರೆ. ಮೊನ್ನೆ ಮೊನ್ನೆ ಅರ್ಡೋಆನ್ ಪಾಕಿಸ್ತಾನಕ್ಕೆ ಬಂದು ಹೋಗಿದ್ರು. ಬಿಗ್ ಡ್ರೋನ್ ಡೀಲ್ ಕೂಡ ಸೈನ್ ಹಾಕಿ ಹೋಗಿದ್ದಾರೆ. ಬೈರಕ್ತರ್ ಡ್ರೋನ್ಗಳನ್ನೆಲ್ಲ ನಿರ್ಮಿಸ್ತಾರೆ ಗೊತ್ತಲ್ಲ ಟರ್ಕಿಯವರು, ಯುಕ್ರೇನ್ ಕದನದಲ್ಲೆಲ್ಲ ಬಹಳ ಫೇಮಸ್ ಆಗಿದ್ದಾವೆ ಅವು. ಅವುಗಳನ್ನು ಪಾಕಿಸ್ತಾನಕ್ಕೆ ಕೊಡೋಕೆ ಡೀಲಿಗೆ ಸೈನ್ ಹಾಕಿ ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ಟರ್ಕಿಯ ಒಟ್ಟು ಶಸ್ತ್ರಾಸ್ತ್ರ ರಫ್ತಲ್ಲಿ ಹತ್ತು ಪರ್ಸೆಂಟ್ ಪಾಕಿಸ್ತಾನನೇ ಖರೀದಿ ಮಾಡಿದೆ. ಜೊತೆಗೆ ಪಹಲ್ಗಾಮ್ ದಾಳಿ ಆದ ನಂತರ ಮಿಲಿಟರಿ ಮತ್ತು ಇಂಟೆಲಿಜೆನ್ಸ್ನ ಡೆಲಿಗೇಷನ್ ಅನ್ನ ಪಾಕಿಸ್ತಾನಕ್ಕೆ ಕಳಿಸ್ಕೊಟ್ಟಿದೆ ಟರ್ಕಿ. ಏರ್ಫೋರ್ಸ್ ಮುಖ್ಯಸ್ಥರೊಂದಿಗೆ ಟರ್ಕಿಯ ಈ ಮಿಲಿಟರಿ ಇಂಟೆಲಿಜೆನ್ಸ್ ವಿಂಗ್ ಮೀಟಿಂಗ್ ಮಾಡಿ ಹೋಗಿದೆ ಪಹಲ್ಗಾಮ್ ದಾಳಿ ಆದ್ಮೇಲೂ ಕೂಡ. ಅದಕ್ಕಿಂತ ಮುಂಚೆ ಒಂದು ರಿಪೋರ್ಟ್ ಬಂದಿತ್ತು, ಏನೋ ಕಾರ್ಗೋ ವಿಮಾನ ಕಳಿಸಿದ್ದಾರೆ, ಶಸ್ತ್ರಾಸ್ತ್ರ ಸರಬರಾಜು ಮಾಡಿದ್ದಾರೆ ಪಾಕಿಸ್ತಾನಕ್ಕೆ ಅಂತ, ಲ್ಯಾಂಡ್ ಆಗಿದೆ ಕಾರ್ಗೋ ವಿಮಾನ ಬಂದು ಪಾಕಿಸ್ತಾನದಲ್ಲಿ ಅಂತ. ಅದನ್ನು ರಿಜೆಕ್ಟ್ ಮಾಡಿದ್ದಾರೆ ಅವರು, ಇಲ್ಲ ಇಂಧನ ಖಾಲಿಯಾಗಿತ್ತು ಅದಕ್ಕೆ ನಿಲ್ಲಿಸಿದ್ದು ಅಂತ ಕತೆ ಹೇಳಿದ್ದಾರೆ. ಆಮೇಲೆ ಎಲ್ಲಿಗೆ ಹೋಯಿತು ಆ ವಿಮಾನದಲ್ಲಿ ಏನು ಕಾರ್ಗೋ ಇತ್ತು, ಮುಂದೆ ಎಲ್ಲಿಗೆ ಪ್ರಯಾಣ ಮುಂದುವರಿಸ್ತು ಅಂತ ಕ್ಲಾರಿಟಿ ಕೊಟ್ಟಿರಲಿಲ್ಲ ಅವರು.
ಮರುದಿನವೇ ಮಿಲಿಟರಿ ಇಂಟೆಲಿಜೆನ್ಸ್ ಟೀಮ್ ಟರ್ಕಿದು ಬಂದು ಪಾಕಿಸ್ತಾನದ ಏರ್ಫೋರ್ಸ್ ಚೀಫನ್ನು ಮೀಟ್ ಮಾಡಿ ಹೋಗಿದೆ. ಹೀಗಾಗಿ ಈ ಧಾರ್ಮಿಕ ಮೂಲಭೂತವಾದಿ ಮನುಷ್ಯನಾಗಿರೋ ಎರ್ಡೋಗಾನ್ ಟರ್ಕಿಯನ್ನು ಕೂಡ ಪಾಕಿಸ್ತಾನದ ಪರವಾಗಿ ಕದನಕ್ಕಿಳಿಸೋ ಸಾಧ್ಯತೆ ಇರುತ್ತೆ, ಶಸ್ತ್ರಾಸ್ತ್ರಗಳ ಬೆಂಬಲ ಮತ್ತು ಟೆಕ್ನಿಕಲ್ ಸಪೋರ್ಟ್ ಅಂತ. ಅಜರ್ಬೈಜಾನ್, ನಮಗೆ ಅಜರ್ಬೈಜಾನ್ ಸಪೋರ್ಟ್ ಮಾಡಿದೆ ಅಂತ ಪಾಕಿಸ್ತಾನ ಹೇಳ್ಕೊಂಡಿದೆ. ಯುರೋಪ್ನಲ್ಲಿರೋ ಅಜರ್ಬೈಜಾನ್ ಅರ್ಮೇನಿಯಾದೊಂದಿಗೆ ನಿರಂತರ ಯುದ್ಧದಲ್ಲಿರುತ್ತೆ. ಅರ್ಮೇನಿಯಾಗೆ ನಾವು ಸಪೋರ್ಟ್ ಮಾಡ್ತಿದ್ದೀವಿ, ಶಸ್ತ್ರಾಸ್ತ್ರ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಿದ್ದೀವಿ, ಹಾಗಾಗಿ ಅಜರ್ಬೈಜಾನ್ ಪಾಕಿಸ್ತಾನಕ್ಕೆ ನಾವು ಸಪೋರ್ಟ್ ಅಂತ ಹೇಳ್ಕೊಂಡಿದೆ. ಈ ಅಜರ್ಬೈಜಾನ್ಗೂ ಕೂಡ ಟರ್ಕಿ ದೊಡ್ಡ ಶಸ್ತ್ರಾಸ್ತ್ರ ರಫ್ತುದಾರ ಅನ್ನೋದನ್ನು ಮರೆಯುವ ಹಾಗಿಲ್ಲ. ಸೋವಿಯತ್ ಒಕ್ಕೂಟದ ಭಾಗವಾಗಿದ್ದ ಅಜರ್ಬೈಜಾನ್ ಸಪರೇಟ್ ಆದ ಕೂಡಲೇ ಪಾಕಿಸ್ತಾನ ಅದಕ್ಕೆ ಮಾನ್ಯತೆ ಕೊಟ್ಟಿತ್ತು. ಅದು ಮುಸ್ಲಿಂ ಡಾಮಿನೇಟೆಡ್ ಕಂಟ್ರಿನೇ ಅದನ್ನು ಕೂಡ, ಅಜರ್ಬೈಜಾನ್ ಕೂಡ. ಆದರೆ ಅರ್ಮೇನಿಯಾಗೆ ಪಾಕಿಸ್ತಾನ ಮಾನ್ಯತೆ ಕೊಟ್ಟೇ ಇರಲಿಲ್ಲ. ಭಾರತ ಪಾಕಿಸ್ತಾನ ನಡುವೆ ಕಾಶ್ಮೀರ ವಿವಾದ ಇರೋ ರೀತಿಯಲ್ಲೇ ಅಜರ್ಬೈಜಾನ್ ಮತ್ತು ಅರ್ಮೇನಿಯಾ ನಡುವೆ ನಗೊರ್ನೋ ಕರಬಾಕ್ ಪ್ರದೇಶ ವಿಚಾರವಾಗಿ ಸಂಘರ್ಷ ಆಗ್ತಾನೆ ಇರುತ್ತೆ. ಸೊ ಆ ಸಂಘರ್ಷದಲ್ಲಿ ಹೊಡೆದಾಡೋಕೆ ಅರ್ಮೇನಿಯಾಗೆ ಭಾರತ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದೆ. ಅರ್ಮೇನಿಯನ್ ನಿರಾಶ್ರಿತರಿಗೆ ಭಾರತ ಆಶ್ರಯವನ್ನ ಕೂಡ ಕೊಟ್ಟಿದೆ. ಇದೇ ಕಾರಣಕ್ಕೆ ಅರ್ಮೇನಿಯಾ ಭಾರತದ ಪರವಾಗಿದೆ. ಯಾವ ರಾಷ್ಟ್ರಗಳು ನ್ಯೂಟ್ರಲ್ ಆಗಿರ್ಬೋದು? ಪಾಕಿಸ್ತಾನದ ಆರಂಭಿಕ ಸರ್ಕಾರಗಳು ತಮ್ಮ ವಿದೇಶಾಂಗ ನೀತಿಯಲ್ಲಿ ಯುರೋಪಿಯನ್ ರಾಷ್ಟ್ರಗಳ ಕಡೆಗೆ ಹೆಚ್ಚು ಫೋಕಸ್ ಮಾಡಿದ್ವು, ಪ್ರಾಮುಖ್ಯತೆ ಕೊಟ್ಟವು. ಆದರೆ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಪಿ ಎಂ ಆದ ಜುಲ್ಫಿಕರ್ ಅಲಿ ಭುಟ್ಟೋ ತಮ್ಮ ವಿದೇಶಾಂಗ ನೀತಿಯನ್ನು ಚೇಂಜ್ ಮಾಡಿದ್ರು. ಯುರೋಪಿಯನ್ ರಾಷ್ಟ್ರಗಳಿಗೆ ಬದಲಾಗಿ ಸೆಂಟ್ರಲ್ ಏಷ್ಯಾ, ಮಿಡಲ್ ಈಸ್ಟ್ ಮತ್ತು ಗಲ್ಫ್ನ ಮುಸ್ಲಿಂ ರಾಷ್ಟ್ರಗಳ ಕಡೆಗೆ ಫೋಕಸ್ ಮಾಡಿದ್ರು. ಸಂಬಂಧ ಸುಧಾರಿಸಿಕೊಂಡ್ರು. Saudi Arabia, Iran, Turkey, Iraq, Libya, Oman, Kuwait, U A E ಕೂಡ ಈ ಲಿಸ್ಟ್ನಲ್ಲಿದ್ವು. ಇಸ್ಲಾಮಿಕ್ ಮೈಂಡ್ಸೆಟ್ ಹೊಂದಿದ್ದ ಈ ರಾಷ್ಟ್ರಗಳಿಂದ ಆರ್ಥಿಕವಾಗಿ ಮತ್ತು ರಕ್ಷಣಾತ್ಮಕವಾಗಿ ಹಲವು ಸಹಾಯಗಳನ್ನು ಕೇಳಬಹುದು ಅನ್ನೋ ಲೆಕ್ಕಾಚಾರ. ಆಯಿಲ್ ಇದೆ, ದುಡ್ಡಿದೆ, ನಮ್ಮ ಹತ್ರ ಮನುಷ್ಯರ ಒಂದು ರಾಶಿ ಇದ್ದಾರೆ, ಜೊತೆಗೆ ಅಣ್ವಸ್ತ್ರ ಇದೆ. ಇದೆರಡು ತೋರಿಸ್ಕೊಂಡು ನೋಡಿ ನಮ್ಮ ಹತ್ರ ಇದಿದೆ ನೋಡ್ರಿ, ಇಸ್ಲಾಮಿಕ್ ಜಗತ್ತಲ್ಲಿ ನಮ್ಮ ಹತ್ರ ಮಾತ್ರ ಇರೋದು, ನಮ್ಮ ಹತ್ರ ಇದ್ರೆ ನಿಮ್ಮ ಹತ್ರ ಇದ್ದಂಗೆನೆ, ಚೂರು ದುಡ್ಡು ಕೊಡಿ ಈಗ ಅಂತ ಹೇಳಿ ಡಾಲರ್ ತಗೋಬೋದಲ್ಲ, ಆ ರೀತಿ ಮಾಡ್ತಾ ಬಂತು ಪಾಕಿಸ್ತಾನ. ಆದರೆ ಎಷ್ಟೇ ಸಹಾಯ ಮಾಡಿದ್ರು ಪಾಕಿಸ್ತಾನ ತನ್ನ ತಪ್ಪು ನಿರ್ಧಾರಗಳಿಂದಾಗಿ ಆರ್ಥಿಕವಾಗಿ ಪಾತಾಳಕ್ಕೆ ಬೀಳ್ತಾ ಹೋಯಿತು. ಭಯೋತ್ಪಾದನೆಯಿಂದಲೂ ಪಾಕಿಸ್ತಾನ ಕೆಟ್ಟ ಹೆಸರು ಪಡ್ಕೊಳ್ತು. ನಂತರದಲ್ಲಿ ಅದೇ ಗಲ್ಫ್ ಮತ್ತು ಮಿಡಲ್ ಈಸ್ಟ್ನ ಇಸ್ಲಾಮಿಕ್ ರಾಷ್ಟ್ರಗಳು ಪಾಕಿಸ್ತಾನದಲ್ಲಿ ಹೂಡಿಕೆ ಮಾಡೋಕೆ ಹಿಂದೇಟು ಹಾಕಿದ್ರು. ಅವರಿಗೆ ಭಾರತದಂತಹ ಸ್ಥಿರವಾದ ಡೆಮೊಕ್ರೆಟಿಕ್ ಕಂಟ್ರಿ ಚೆನ್ನಾಗಿ ಕಾಣಿಸ್ತು. ಒಂದ್ ಕಡೆ ಇಸ್ಲಾಮಿಕ್ ರಾಷ್ಟ್ರಗಳ ಸಂಬಂಧ ಪಾಕ್ ಜೊತೆಗೆ ಹಾಳಾಗ್ತಾ ಹೋದ್ರೆ ಭಾರತದೊಂದಿಗೆ ಸಂಬಂಧ ಈ ರಾಷ್ಟ್ರಗಳು ಚೆನ್ನಾಗಾಗ್ತಾ ಹೋಗಿದೆ. Iran, Saudi Arabia, U A E, Qatar ಸೇರಿದಂತೆ ಹಲವು ರಾಷ್ಟ್ರಗಳು ಪಾಕಿಸ್ತಾನ ಕೊಡ್ತಿದ್ದ ಆರ್ಥಿಕ ಸಹಾಯವನ್ನ ಕಟ್ ಮಾಡ್ತಾ ಬಂದಿದ್ದಾರೆ. ಭಾರತದಲ್ಲಿ ಸಿಕ್ಕಾಪಟ್ಟೆ ಹೂಡಿಕೆ ಮಾಡ್ತಿದ್ದಾರೆ. ಭಾರತದೊಂದಿಗೆ ಒಳ್ಳೆ ಸಂಬಂಧವನ್ನ ಹೊಂದ್ತಾ ಇದ್ದಾರೆ. ಈಗ ಖುದ್ದು ಪಾಕಿಸ್ತಾನವೇ ಸೌದಿ ನೇತೃತ್ವದ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ ಕೂಟವನ್ನ ಟೀಕಿಸ್ತಾ ಇರುತ್ತೆ. ಪಾಕ್ ಮತ್ತು ಈ ಮುಸ್ಲಿಂ ರಾಷ್ಟ್ರಗಳ ಸಂಬಂಧ ಎಷ್ಟು ಬೇಕೋ ಅಷ್ಟೇ ಅನ್ನೋ ರೀತಿ ಬಂದು ಹೋಗಿದೆ ಈಗ. ಅದರಲ್ಲೂ ಪಾಕಿಸ್ತಾನದೊಂದಿಗೆ ಗಡಿ ಹಂಚಿಕೊಂಡಿರೋ ಇರಾನ್ ಭಾರತ ಮತ್ತು ಪಾಕಿಸ್ತಾನ ನಡುವೆ ಮಧ್ಯಸ್ಥಿಕೆ ವಹಿಸೋಕು ಸಿದ್ಧ ಅಂತ ಆಫರ್ ಕೊಟ್ಟಿದೆ.
ಲಾಸ್ಟ್ ಇಯರ್ ಸ್ಟ್ರೈಕ್ ಮಾಡಿದ್ರು ಇವರು, ಇರಾನ್ ಅವರು, ಉಗ್ರರಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ. ಪಾಕ್ ಒಳಗಿದ್ದ ಉಗ್ರ ಕ್ಯಾಂಪ್ಗಳ ಮೇಲೆ ಇರಾನ್ ಮಿಸೈಲ್ ಸ್ಟ್ರೈಕ್ ಮಾಡಿ ಹೊಡೆದಿತ್ತು. ಪಾಕಿಸ್ತಾನಕ್ಕೆ ಏನೂ ಕಿಸಿಯಕ್ಕಾಗಿಲ್ಲ. ಅದಾದಮೇಲೆ ಇರಾನ್ ಮೇಲೆ ತೆಪ್ಪಗಿದ್ರು ಅವರು. ಸೊ ಇರಾನ್ ಜೊತೆಗೂ ಈ ರೀತಿಯ ಸಂಬಂಧ ಇದೆ. ಸೌದಿ, ಕುವೈತ್ ಸೇರಿದಂತೆ ಹಲವು ರಾಷ್ಟ್ರಗಳು ಭಾರತ ಪಾಕ್ ಶಾಂತಿಯುತವಾಗಿ ಸಮಸ್ಯೆ ಬಗೆಹರಿಸ್ಕೊಳ್ಬೇಕು ಅಂತ ಸಂದೇಶ ಕೊಟ್ಟಿವೆ. ಹೀಗಾಗಿ ಇವುಗಳ ಪೈಕಿ ಟರ್ಕಿ ಒಂದನ್ನು ಹೊರತುಪಡಿಸಿ ಉಳಿದೆಲ್ಲ ರಾಷ್ಟ್ರಗಳು ನ್ಯೂಟ್ರಲ್ ಆಗಿ, ಅಂದರೆ ಯಾರಿಗೂ ಸಪೋರ್ಟ್ ಮಾಡದೆ ತಟಸ್ಥವಾಗಿ ಉಳ್ಕೊಳ್ಳೋ ಸಾಧ್ಯತೆ ಜಾಸ್ತಿ. ಅದೇ ಗಮನಕ್ಕಿರಲಿ ಸ್ನೇಹಿತರೆ, ಏನೇ ಸಪೋರ್ಟ್ ಅಂದರೂ ಕೂಡ ನೇರವಾಗಿ ಯಾರೂ ಯುದ್ಧಕ್ಕೆ ಬರೋ ಕಾಲ ಅಲ್ಲ ಇದು. ರಷ್ಯಾ ಯುಕ್ರೇನ್ ಕದನದಲ್ಲಿ ನೋಡಿ ಯಾರು ನೇರವಾಗಿ ಸೇನೆ ಕಳಿಸಿ ಒಬ್ರು ಪರವಾಗಿ ಇನ್ನೊಬ್ಬರು ಮಹಾಯುದ್ಧ ಕಾರಣ ಆಗೋ ರೀತಿ ನಡ್ಕೊಂಡಿಲ್ಲ. ಹೆಚ್ಚಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಏನು ಶಸ್ತ್ರಾಸ್ತ್ರಗಳ ಸಪೋರ್ಟ್, ಶಸ್ತ್ರಾಸ್ತ್ರ ಕೊಡೋದು. ಇನ್ನು ಸ್ವಲ್ಪ ಹಿಂದೆ ಬಂದರೆ ಮಿಲಿಟರಿ ಇಂಟೆಲಿಜೆನ್ಸ್ನ ಸಪೋರ್ಟ್, ಟೆಕ್ನಿಕಲ್ ಇಂಟೆಲಿಜೆನ್ಸ್ನ ಸಪೋರ್ಟ್, ಸ್ಯಾಟಲೈಟ್ ಸರ್ವಿಸಸ್ನ ಸಪೋರ್ಟ್, ಜಾಮಿಂಗ್ ಸಿಸ್ಟಮ್ನ ಸಪೋರ್ಟ್, ಇದಿಷ್ಟು. ಇನ್ನೊಂಚೂರು ಹಿಂದಕ್ಕೆ ಬಂದರೆ ನಾವು ಡಿಪ್ಲೊಮ್ಯಾಟಿಕ್ ಪ್ರೆಷರ್ ಉಂಟು ಮಾಡೋ ಸಪೋರ್ಟ್. ಉದಾಹರಣೆಗೆ ಭಾರತ ಪರ ರಾಷ್ಟ್ರಗಳು ಪಾಕಿಸ್ತಾನವನ್ನು ಡಿಪ್ಲೊಮ್ಯಾಟಿಕಲಿ ಪ್ರೆಷರ್ ಹಾಕಿ ಅಂತಾರಾಷ್ಟ್ರೀಯವಾಗಿ ಐಸೋಲೇಟ್ ಮಾಡಿ ಚೀ ತೂ ಅಂತ ಹೇಳಿ ಅವ್ರನ್ನ ಏಕಾಂಗಿ ಮಾಡಿ ಅವರಿಗೆ ಜಾಗತಿಕವಾಗಿ ಹಣಕಾಸು ಸಹಾಯ ಸಿಗದಿರೋ ಥರ ಈ ಥರದ್ದೆಲ್ಲ ಪ್ರೆಷರ್ ಹಾಕೋ ಕೂಡ ಪ್ರಯತ್ನ ಪಡ್ಬೋದು. ಸೊ ಅಲ್ಲಿಗಷ್ಟೇ ಸಪೋರ್ಟ್ ಅಂತ ಹೇಳಿದ್ರೆ ಮಹಾಯುದ್ಧ ಆಗುತ್ತೆ ಅಂತಲ್ಲ. ಯುಕ್ರೇನ್ ರಷ್ಯಾ ಯುದ್ಧ, ಇಸ್ರೇಲ್ ಹಮಾಸ್ ಯುದ್ಧ, ಇಲ್ಲೆಲ್ಲ ನಮಗೆ ಕಂಡು ಬಂದಿರೋದೇನು ಅಂತ ಹೇಳಿದ್ರೆ ದೊಡ್ಡ ಜಾಗತಿಕ ಮಹಾಯುದ್ಧದ ವಾತಾವರಣ ನಿರ್ಮಾಣ ಮಾಡೋಕೆ ಯಾರೂ ರೆಡಿ ಇಲ್ಲ ಈಗ. ಸೊ ನಾವೇ ಹೊಡೆದಾಡಬೇಕು ಯುದ್ಧ ಶುರುವಾದರೆ ಪಾಕಿಸ್ತಾನದೊಂದಿಗೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಈ ಕ್ಷಣಕ್ಕೆ ಜಾಗತಿಕವಾಗಿ ಯಾರ ಸಪೋರ್ಟ್ ಯಾರ ಕಡೆಗಿದೆ ಅನ್ನೋದನ್ನು ಕ್ವಿಕ್ಕಾಗಿ ನಿಮಗೆ ತಿಳಿಸೋ ಪ್ರಯತ್ನ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.